Service over, 1-3. Out, 2-3.
ಇಬ್ರಳು ಒಂದೇ ಇದ್ರಲ್ಲವ್ರೆ.
3 all.
ಅವಳೊಂಚೂರು.
4-3.
ಶಾರ್ಟ್ಸ್ ಹಾಕೋಬೋದಿತ್ತಲ್ಲ, ಐಡಿಯಾ ಮಾಡ್ತೀನಿ, ಹೆಂಗ್ ಬೇಕಂದ್ ಮಾಡ್ಬೋದು.
ಸ್ಪೈಡರ್ ಮ್ಯಾನ್ ಆಗ್ಬೋದು.
ಒಳಗೆ ಮಾಮೂಲಿ ಈ ಥರ ಟೈಟ್ ಲೆಗ್ಗಿನ್ಸ್ ಹಾಕೊಂಡ್ಬಿಟ್ಟು ಮೇಲೆ ಶಾರ್ಟ್ಸ್ ಹಾಕೊಳ್ಳೋದು.
6-4.
ನೀನಂದ್ರೆ ಯಾವಾಗ್ಲೂ ಬಂದು ನೋಡಿಲ್ವಲ್ಲ.
ಏ, ನಿಂಗೆ ಉಟ್ಕೊ ಬರ್ಬೇಕಂತ ಹಾಕೊಂಡು.
ಯಾರೇ ಮಕ್ಳು ಮಗ ಮಗ್ಳಿಗೆ 10 ವರ್ಷ ಆಗಕ್ಕೆ ಕರ್ಕೊ ಬಂದಿಲ್ಲ ಅವಳನ್ನ ಮ್ಯಾಚ್ ನೋಡಕ್ಕೆ. ಯಾರಿಗೆ? ಅಲ್ಲ, ಈ ವರ್ಷ ಆಡಕ್ಕೆ ಬಂದಿರೋದು.
ನಾವು ಸೇರ್ಸ್ತೀವಿ.
6 all.
ಹ್ಮ್.
7-6.
ಅವ್ನು ಗೊತ್ತಾ, ಮೇಲೆ ಆಡಿ ಅಂತ ತೆಂಗಿನ ಮರ ಮುಗಿದ್ರೆ ಅಭ್ಯಾಸ. ಆ ಕಡೆ ತೆಂಗಿನ ಮರ, ಈ ಕಡೆ ತೆಂಗಿನ ಮರ.
ಅದು ಪ್ರಾಕ್ಟೀಸ್ ಹೋಗ್ತಾ ಹೋಯ್ತಾ ಹೋಯ್ತಾ ಗೊತ್ತಾಯ್ತು. ಕೋಚಿಂಗ್ ಕ್ಲಾಸ್ ಅದಲ್ಲ, ಪ್ಯಾಟಲ್ ಕೋಚಿಂಗ್ ಕ್ಲಾಸ್.
ಅವನು ಆಯ್ತಾ ನಿಮ್ಗೆ? ಜಾಸ್ತಿ ತುಂಬಾ ಚೆನ್ನಾಗಿ ಆಡ್ತಾರ.
ಮನೆ ಥರನೇ ನಮ್ಮ ಮನೆ.
ಮುಂದೆ ಹಾಕು ಸ್ವಲ್ಪ.
ಏನ್ ತಿಂತೀನಿ?
Service over, 9-7.
ಈಗ ನೀನಮ್ಮ ಇಬ್ರು ಬಂದ್ರಾ? ಏ, ಅವಳು ಬಂದಿಲ್ವಲ್ಲ ಸಾನ್ವಿ?
10-7.
ಎಲ್ಲಿ ಇವ್ಳು ಬಂದಿಲ್ವಾ? ಮದ್ವೆನಾ?
ಏ ಒಬ್ಬಕ್ಕಿಂತ ಒಬ್ಬ ಚೆನ್ನಾಗಿ ಆಡ್ತಾರೆ.
12-7.
ಸಖತ್ತಾಗಿ ಆಡೋದು. ಇವೆರಡು ಅಲ್ಲೇ ಟುಸ್ ಅಂತವೆ.
ಇದು 14ಕ್ಕ.
ಸುಸ್ತಾಯ್ತು ಇವಕ್ಕೆ.
ಹಾ, ಇದು 14 ಮತ್ತೆ 21.
ಆಯ್ತು.
ಸುಸ್ತಾಯ್ತು ಎರಡಕ್ಕೂ.
13-7.
ಯಾರಿಗೆ?
ಎರಡು ಆಲ್ದ ಅಷ್ಟರಲ್ಲಿರೋದು.
ನಾಟಿ ಕೋಳಿ ಸೋತು ಬಿಡ್ರಿ, ಮಕ್ಕಳೆಲ್ಲ ಕೊಟ್ಬಿಟ್ಟು ಹೋಗ್ಬಿಡ್ಬೋದಲ್ಲಪ್ಪ.
Same court, service over, 8 set point.
ನನಗೆ ಆ ಚಿಂತೆ ಅವನಿಗೆ.
ಯಾರಿಗ್ ಧನುಗೆ?
8 set point.
ಬಿಟ್ಬಿಟ್ರೆ ಮಕ್ಕಳೆಲ್ಲ
ಕರ್ಕೊಂಡೋಗ ಅವಳ ಮನೆಗೆ ತಕ್ಬಿಟ್ಟು ನಾನ್ ಸಾಯಂಕಾಲ ಪಾರ್ಟಿ ಮಾಡ್ಕೋಬೋದಲ್ಲ ಅಂತ ಅವ್ನು.
ಕೊಡಿ ಅವನಿಗೆ.
Out. Game.
ಸಾಯಂಕಾಲ ನೀರು ತೆಗೆದು.
ಸಾಯಂಕಾಲ ತಾನೇ, ಅಷ್ಟೊಂದು ಕಡೆ ಐತಲ್ಲ ಬಿಡು.
ನೀರ್ ಬೇಕಾ ಅಂಜು ಕುಡಿಯಕ್ಕೆ?
ಜ್ಯೂಸ್
ಶರಣ್ಯ, ನೀರ್ ಬೇಕಾ?
ಆಯ್ತಾ?
ಶರಣ್ಯ, ನೀರ್ ಬೇಕಾ?
ಯಾರು ಗೆದ್ದಿದ್ದು?
ಅಂಜು.
Love all. Play.
ಕೈ ತೆಗಿ, ಕೈ ತೆಗಿ.
ಆಡು. ಓ, ನನ್ನಂಗೆ ಇವಳು ಥ್ರೋಬಾಲ್ ಎಸೆಕೆ ಇಲ್ವಲ್ಲ ಹಂಗೆ ನನ್ ಥ್ರೋಬಾಲ್ net ಬಂದು ಈಚೆ ಬರಕಿಲ್ಲ, ಅವಳು ಕಾಕಿ ಕಡೆಗೆ ಗೊತ್ತಿಲ್ಲ.
1 love. Same court, service over, 1 all.
ಓ, ಇವಳು ಎನರ್ಜಿ ಇದೆ ಮನೆ.
Service over, 2-1.
ಏನ್ ನಮ್ಮ ಹುಡ್ಗಿಗೆ ಹಂಗ್ರೆ ಆಶೆ ಹೊಡಿತಾ ಇದೀಯ? ಮೆಲ್ಲೆ ಹೊಡಿ. ಹ್ಮ್ ನಮ್ಮ ಅವಳಿಗೆ ಪ್ರಾಕ್ಟೀಸ್ ಕೊಟ್ಟಿಲ್ಲ, ಪ್ರಾಕ್ಟೀಸ್ ಕೊಟ್ಟರೆ ಚೆನ್ನಾಗ್ ಆಡೋಳು.
3-1.
ಮೇಘ ಲೈವ್ ಐತು ಅಂತ ಕಳ್ಸೋಳೆ, ಬತ್ತಾದೆ ನೋಡು.
ಹಾ, ಯಾರು?
ಇಲ್ಲ ವಾ ಎಂತ ಮೇಘ.
3-1.
ಲೈವ್ ಲೈವ್ ಇದೆ ಮೇಘ, ನೋಡು. ಹೋಗಿಲ್ಲ, ನಿನ್ ನೆಟ್ವರ್ಕ್ ಹೋಗಿರ್ಬೇಕು.
ಅಯ್ಯೋ ನೋಡ್ ಬೈಲಿ.
Out, service over, 2-3.
ಹೆಂಗೆ ಓಪನ್ ಮಾಡೋದು?
ಅವಳು ಚೆನ್ನಾಗ್ ಆಡ್ತಾಳ ಸಾಲ್.
ಎಲ್ಲ ಫೋನ್ ಮಾಡೋಳಿಗೆ ಹೆಂಗ್ ಓಪನ್ ಮಾಡೋದು ಅಂತ ಮೆಸೇಜ್ ಮಾಡೋಳೆ. ಮೇಘ, ಹಂಗೆ ಓಪನ್ ಮಾಡು.
ಓಪನ್ ಆಗದೇನೆ,
Service over, 4-2.
ಓಪನ್ ಆಗ ನೋಡು.
ಓಪನ್ ಆಗದೆ ಅದೇ ಗೊತ್ತೇ ಇಲ್ವೇನೊಳಗೆ.
ಬಂತಾ? ನೆಟ್ವರ್ಕ್ ಇಲ್ವಾ ಅಂತ.
Out, service over, 3-4.
ಎಲ್ಲಿ ನೆಟ್ವರ್ಕ್ ಇಲ್ಲ, ನಮ್ಮ ರೂಮಲ್ಲಿ ಮನಿಕೊಂಡ್ರೆ ನೆಟ್ವರ್ಕ್ ಸಿಕ್ಕತ್ತು.
ಅಲ್ಲೇ ಹೋಗಿ ರೆಡ್ ಲೈನ್ ಬರ್ತಾ ಇರ್ತದೆ ಲೈವ್ ಅಲ್ಲಿ, ಯೂಟ್ಯೂಬ್ ಹೋಗೋನು.
Out.
Hello,
4 all.
ಪುನಃ ಓಪನ್.
ಯೂಟ್ಯೂಬ್ಗೆ ಹೋಗಿ.
ಅಲ್ಲೇ ರೆಡ್ ಲೈನ್ ಬರುತ್ತೆ ಲೈವ್ ಅಂತ.
ಸಿಕ್ತಾ?
ನಾವ್ ಮಾತಾಡೋದ್ ಕೇಳ್ತಾ ಇದ?
ಸಿಕ್ತ ಸಿಕ್ತಂತೆ.
ಡೀನ್ ಪ್ರಾಕ್ಟೀಸ್ ಕೊಡ್ಸು.
ಹಾ, ತೋರ್ಸು.
Service over, 5-4.
ಹಿಂಗ್ ನೋಡ್ಬೇಕು, ಮೊಬೈಲ್ ಸೆಲ್ಫಿಗೆ ಹಿಡಿದ್ರೆ ಕಣ್ಣು ಹಿಂಗ ಆಗಸ್. ಹಾ,
ಏ ನಮ್ಮ ಇಬ್ಬರಲ್ಲಿ ಹುಡುಗರದು ಇದೀರ ಪಾಪ.
ಏ, ಇಬ್ರಲ್ದು ಹೋಯ್ತದೆ ಕಣೋ, ಎರಡೆರಡು ಕೊಟ್ಟು ನೋಡಲ್ಲಿ.
ಎಲ್ಲ ಹೋಯ್ತಿರೋದು ಎರಡು.
ಹಿಂಗಿಡಿದ್ರೆ ಹಿಂಗೆ, ಹಂಗಿಡಿದ್ರೆ ಹಂಗೆ.
ಹೌದಾಯ್ತಾ ಅಂತ.
ಎಲ್ಲ ಕೆಂಪ್ ಕೆಂಪ್ ಹಾಕೊ ಬಂದು ಪಿಂಕೆಲ್ಲ.
ಎರಡು ಕಡೆ ನಮ್ಮೂರ ಅಂದ್ಬಿಟ್ಟು ಎರಡು ಕಡೆಯವ್ರಿಗೂ ಕೊಡ್ಬೇಕು ಕಣೋ.
ಹಂಗಿಡಿ, ಇವ್ರಿಬ್ರು ಕ್ಯಾಚ್ ಹಾಕ್ತಾರೆ, ಈ ಕಡೆ ಇವ್ರಿಬ್ರು ಕ್ಯಾಚ್ ಹಾಕ್ತಾರೆ.
Out, service over, 5-6. 5-6.
Sharanya, juice ಕುಡಿತೀಯಾ?
ಗ್ಲೂಕೋಸ್ ಏನಾರು ಬೇಕಾ?
ಬ್ಯಾಕ್ ಬ್ಯಾಕ್ ಕೊಡಿ.
ಹಾ, ಅವಳಿಗೆ ಹೊಡ್ಕೊಂಡು.
Service over, 7-5.
ಅಂಜು, ಒಂದ್ ಬ್ರೀಜಾ.
ಬ್ರೀಜ.
ಇವ್ರಿಬ್ರು ಆದಷ್ಟೇ ಇಂಟ್ರೆಸ್ಟ್ ಇಂದ ಆಡ್ತಾ ಇಲ್ಲ ಇವ್ರು. ಇವ್ರಿಬ್ರು ಚೆನ್ನಾಗಿತ್ತು, ಇವಂದು ಸಹ ನಂದು ಚೆನ್ನಾಗಿತ್ತು, ಟಫ್ ಇತ್ತು.
ಯಾರು? ಇವ್ರು ಅವಳ್ದು ಆಟ, ಅವಳ ಆಟ ಲೋ ಇದೆ.
ಆಡ್ಬೇಕ ಅಂತ
ಅಂದ್ರೆ ಅವಳ ಆಟ ಲೋ ಅದು. ಹಾ ಸರಿ.
ಇವ್ರಿಬ್ರು ಚೆನ್ನಾಗಿತ್ತು, ಒಳ್ಳೆ ಇಂಟ್ರೆಸ್ಟ್ ಅಲ್ಲಿ.
ಅಂದ್ರೆ ಇವ್ರಿಬ್ರಳು ಆಡ್ತಾ ಇದ್ರು,
ಏನ್ ಬಗ್ಗಕ್ ಹೋಗ್ಬೇಡ, ಎತ್ಕೊಡ್ತೀವಿ.
ಇವ್ರಿಬ್ರಳು ಆಡ್ತಾ ಇದ್ರಲ್ಲ ಚೆನ್ನಾಗಿ.
ಇವ್ರಿಬ್ರು ಆಡ್ತಾ ಇದ್ರು ಚೆನ್ನಾಗಿ.
ಧನು ಸಾಯಂಕಾಲ ಹಾರ್ಲಿಕ್ಸ್ ಕೊಡ್ತಿಲ್ಲ.
ನಾನು ಸ್ವಲ್ಪ ಹಾರ್ಲಿಕ್ಸ್ ಬೂಸ್ಟ್ ಎಲ್ಲ ಕೊಡೋ ಸ್ವಲ್ಪ.
ಅಮೃತ ನಾನೇ ಕೊಡು ನೀನು ಆರಕ್ಕೆ.
ಅಮೃತ್ ನೋನಿನೇ ಕೊಟ್ಟು ತಪ್ಪು ಮಾಡ್ಬಿಟ್ಟೆ ಕಣೋ ನೀನು.
ಇನ್ನು ಇವ್ರಿಬ್ರದ್ದು ಹೆಂಗ ಹುಡುಗಿರು ನೋಡಿದಲ್ವ ನಾವು.
ಹ್ಮ್.
ಪ್ರಾಕ್ಟೀಸ್ ಟೈಟ್ ಆಗಿರೋ ನಿಜ.
ಅಲ್ಲ, ಅವ್ರಿಬ್ರು ಬಿದ್ದು ನಿಮ್ಮಿಬ್ರು ಬಿದ್ದಿದ್ರೆ ಯಾರಾದ್ರೂ ಫೈನಲ್ ಬರ್ತಿದ್ರು ನಮ್ಮೂರಲ್ಲಿ.
ನೀರ್ ಬೇಕು? ಏ ನೀರ್ ಕೊಡು.
ಇದ್ರಲ್ಲಿ ಇದೆ, ನನ್ ಬ್ಯಾಗಲ್ಲಿ ಇದೆ.
ಕೊಡು ಕೊಡು. ಅಂಜು ಬೇಕೇನೆ? ಅಂಜು ನೀರ್ ಬೇಕಾ? ಪ್ಲೇಯರ್ಸ್ ಬ್ರೇಕ್ ತಕೊಂಡಿದ್ದಾರೆ ಈಗ, ವಾಟರ್ ಬ್ರೇಕು. ಲೈವ್ ಅಲ್ಲಿ ಇದೆಯಾ?
ಚೈತನ್ಯ ಇಬ್ಬರ ಜೊತೆ ಅಂಜಲಿ ಜೊತೆ ಗೆದ್ದುಬಿಡೋಳು. ಬಾಲ್ ಎತ್ತಿದ ಡಬಲ್ಸ್ ಅಲ್ಲ ಅಲ್ಲ ಅಲ್ಲಿ ಡಬಲ್ ಬಾಲ್ ಎತ್ತಿ ಮೊನ್ನೆ
Service over 12-6.
ಮೈಸೂರಿನ
ಆ ಹುಡುಗಿ ಯಾರ ಜೊತೆ?
ಯಾವುದು ಅದ ಆಯ್ತಾ ಅಂತ ಆಗಿರ್ಬೇಕಾ ಒಂದ್ಸಲ.
ಅದು ಇವ್ರಿಬ್ರು ಗೆದ್ದೋರ್ ಜೊತೆ ಅಂತ. ಅವಳ ಜೊತೆ ಇವಳು ಇರ್ಬೇಕಂದ್ರೆ ರೇಷ್ಮಾ ಆ ಹುಡುಗಿ ಜೊತೆ.
ಈ ತರ ಆಡ್ಬೇಕು.
ಇಲ್ ಯಾವ್ದದು?
ಹಾ,
ಇಲ್ಲ, 10 to 17. ಇವ್ರು 18+ ಅಲ್ಲಿ ಬರುತ್ತೆ ರೇಷ್ಮಾ. ರೇಷ್ಮಾ ರಮ್ಯಾ ಆಡಿದ್ದು.
ಯಾರಮ್ಯ?
ಕೈಕೇರಿ.
ಓ, ಸ್ಪೋರ್ಟ್ಸ್.
ನೋಡಿ ನೋಡಿ ನೋಡಿ
14 match point 6.
ಕೊಡು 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 ರನ್ನಿಂಗ್ ಕೊಡು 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 ರನ್ನಿಂಗು.
Game.
ಏನ ಆಡ್ತೀರ ಮಾರ್ರೆ.
Match won by Anjali.
ಏ ಅಲ್ಲಿ ಇದಾಯ್ತು, ನಾನು ಹೇಳ್ದಲ್ಲ.
ಕಂಗ್ರ್ಯಾಚುಲೇಷನ್ ಇಬ್ರೊಳಗೂ.
ಕಂಗ್ರಾಚುಲೇಷನ್. ಗೆದ್ದ ಬಗ್ಗೆ ಅನುಭವ?
ಏನಿಲ್ಲ, ಬತ್ತ ಬತ್ತ ಎನರ್ಜಿ ಕಮ್ಮಿ ಆಯ್ತದೆ, ಮಕ್ಳು ದೊಡ್ಡವರಾಯ್ತದೆ.
ನೆಕ್ಸ್ಟ್ ಅಲ್ಲಿ ಆಡಿದ ಏ ಏ ಆಡಿದ ಬಗ್ಗೆ
ನೀನ್ ಮಾಡಾಗಿದ್ದಾರೆ
ಒಂದ್ಸಲ ಮನೆ
ಅನುಭವ
ಆಯ್ತಲ್ಲ ಫೈನಲ್.
ಕರ್ಕೊಂಡ್ ಹೋಗ್ತೀನಿ ಅಂತ ನಾನು ಸ್ವಲ್ಪ ಬಿಟ್ಟು ಮಾತಾಡ್ತೀನಿ.
ಸ್ವಲ್ಪ ಬಿಟ್ಟು ಮಾತಾಡ್ತೀಯ ಅನುಭವ. ಅವ್ರ ಗಂಡಂಗೆ ಹೆಂಗಿತ್ತು ಅನುಭವ ಹೆಂಡತಿ ಆಡಿದ್ದು?
ಹಾ ಪರವಾಗಿಲ್ಲ, ಫಸ್ಟ್ ಟೈಮ್ ಮಾಡಿದಲ್ಲ, ಖುಷಿ ಆಯ್ತು.
ಹಾ, ಖುಷಿ ಆಯ್ತಾ? ಜ್ಯೂಸ್ ಕುಡಿತೀಯಾ?
ನಿಮ್ಮನ್ನ ಈ ಮುಸಿಲಿಗೂ ಓಡ್ಬಿಟ್ಟು
ಬಾಟ್ಲಿ ಜ್ಯೂಸ್ ತರ ಮಾಡ್ಕೊ ಬಂದಿತ್ತಲ್ಲ ನೀನು, ಅವಳು ಆಡತ್ತೆ ಕೊಡಕ್ಕೆ.
ಏ ಜ್ಯೂಸ್ ಕುಡಿತೀಯಾ? ನಡಿ ಹೋಗೋಣ.
ಬನ್ನಿ ಹೋಗೋಣ.
ಎಲ್ಲರದು ಮಕ್ಕಳದ್ದು ಮುಗಿಲಿ, ಲಾಸ್ಟ್ ತಗೋಣ. ಈ ಜ್ಯೂಸ್ ಎಲ್ಲ ಬೇಡ.
ನಾವೀಗ ಇಷ್ಟು ಮೆಂಬರ್ಸ್ಗಳು ಅಂದ್ರೆ ಇಡೀ ಇದನ್ನೇ ಕರ್ಕೊಂಡು ಹೋಗೋ ಕುಟುಂಬ.
ಇದು ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ ನಂಗೆ ನಾವೇ
ಹಾ, ಇಡೀ
ಹಾ,
ಇರೋದು ಇಲ್ಲಿ.
ಕೋಟೆ ಕೊಪ್ಪ ಒಂದು
ನಮ್ಮವರೇ ಜಾಸ್ತಿ.
ಈಗ ಅಲ್ಲಿ ಬಾಯ್ಸ್ ಲೈಫ್ ಏನವ
ಏ ಶ್ವೇತಂಗ, ನಮ್ಮವರೇ ಜಾಸ್ತಿ. ಹಾ,
ಶ್ರೇಯಸ್ ಅವ್ರು ಮದ್ವೆ ಮುಗಿಸ್ಕೊಂಡ್ ಬರೋದು.
ಇವ್ರು ಪೇಟೆಗೆ ಹೋಯ್ತಿದ್ವು, ಪೇಟೆಗೆ.
ಏನೇ ನೇಮಿಂಗ್ ಸೆರೆಮನಿ ಕನ್ನಡ ಬಲ್ಲದೇವ. ಹಾ ಹಾ, ಇವಳ ಜೊತೆ ಯಾರು
ನಿಮ್ಗೆ ಯಾರ ಜೊತೆ ಆಡ್ತಾವ?
ಆಡಿಲ್ಲ ಇನ್ನು ಆಡೋದು ಈಗ ಇದ್ರ ಜೊತೆ ಅವ್ರ ಜೊತೆ ನಾಳೆ ಸಮಯ.
ಎರಡು ಗೆದ್ದೋಗ್ತದೆ ಈಗ.
ಆಯ್ತಾ ಮ್ಯಾಚ್ ಮುಗೀತಾ?
ಮೈಕೊಳಕಿಲ್ಲ, ಏಯ್ ಮೈಕೊಳಕಿಲ್ಲ. ಮತ್ತೆ ಗೆದ್ಮೇಲೆ ಪಾರ್ಟಿ ಕರ್ಕೊಂಡು ಹೋಗ್ಬಿಡು ನಮ್ನ. ಇವ ಇದನ್ ಸ್ಟೆಪ್ ಮೇಲೆ ಜ್ಞಾನನೇ ಇಲ್ಲ.
ಕೊಡಲಿ.
ಅಲ್ಲಿ ನೋಡಲಿ, ಇವ್ರ ಕಿತಾಪತಿ ನೋಡಲಿ, ಕಾಕ್ ಕಟ್ಬಿಟ್ಟು
ಅದ್ನ ಆಡ್ತವೆ ಕಪ್ಪು ಅದಕ್ಕೆ ನೋಡಿ
ಅದನ್ನ ಕಿತ್ಕೊಳ್ಳೋದು ಈಗ.
ಹೋಗಕ್ ಹೋಗ್ದೆ. ಈಗ ಇವಳು ಯಾರ ಜೊತೆ?
ಯಾರು?
ರಮ್ಯಾ
ರಮ್ಯಾ ಯಾರ ಜೊತೆನೋ ಗೊತ್ತಿಲ್ಲ. ನನ್ ಟೈಪ್ ನೋಡೋಣ. ಈಗ ಆಟಕ್ಕೆ ಬ್ರೇಕ್
ಬ್ರೇಕಾ?
ಸ್ವಲ್ಪ ಹೊತ್ತು ಅವರೆಲ್ಲ ಸೆಟ್, ಇವ್ರು ಸುಮ್ಮನೆ ಆಡ್ತಾ ಇದ್ದಾರೆ.
ಕೊಡಪ್ರಿಯ ನಾನೇ ಬಾರಿಗೆ.
ಹೋಗ್ಬಿಟ್ಲ ಶರಣ್ಯ?
ಯಾರು ನೆಕ್ಸ್ಟ್ ಯಾರ್ದಪ್ಪ? ನೋಡಿದ್ರ
ಸುಮ್ಮನೆ ಬಟ್ಟೆ ಬಿಚ್ಚಾಕ್ಬಿಟ್ರೆ ಆಯ್ತದ ಅಂತ.
ಸೆಕೆನಾ? ಬಿಚ್ಚಾಕ್ಬಿಟ್ಟು ಹಂಗೆ ಇರ್ತೀಯ?
ಎಲ್ಲ ವಾಶ್ರೂಮ್ ಎಲ್ಲದಿಲ್ಲಿ.
ಆ ಕಡೆಗೆ ಹೋಗ್ಬೇಕು.
ನಾವು ಟ್ರಿಪ್ಗೆ ಹೋಯ್ತೀವಲ್ಲ, ಅದ ಟೆಂಟ್ ತಗೊಳ್ಳೋಣ.
ಆ ಏನ
ಟೆಂಟ್ ಅಲ್ಲಿ ನೋಡಿ, ಇಲ್ಲಿ.
ನೀನ್ ಏನ್ ಹೇಳ್ದೆ?
ಟ್ರಿಪ್ಗೆ ಹೋಗೋತ್ತಿಗೆ ಟೆಂಟ್ ತಗೊಳ್ಳೋಣ ಅಂತ.
ಟೆಂಟ್ ತಕೊಳ್ಳೋಣ ಅಂತ.
ಅಲ್ಲೇ dress ಚೇಂಜ್ ಮಾಡೋದಾ? ಹೋಗೋದ್ರೊಳಗೆ ನೀನ್ ಸಾಲ ಕೇಳೋದು.
ನೀನದ್ ಅರ್ಧ ಬಿಟ್ಟು ಟೆಂಟ್ ಹೋಗ್ಬಿಟ್ರೆ.
ಅಲ್ಲ, ಅದೇ ನಿನ್ ಜೊತೆ ಹಿಂಗ್ ಅಂತಿದಂಗೆ ನಿನ್ ಜೊತೆ ಸಾಕಾಯ್ತು.
ಸೇತು, ನೀನು ಟೆಂಟ್ ಒಳಗೆಲ್ಲ ಚೇಂಜ್ ಮಾಡ್ಬಿಡು, ಹೋಗಲ್ ಕ್ಲಾಸ್ ರೂಮ್ ಓಪನ್ ಆಗಿತ್ತ ಕಲ್ಸರಿ ಊಟಕ್ಕೆ ಹೋಗಿದ್ವಲ್ಲ, ಎದಿಗ ಹೋಗ. ಬರ್, ಕಾಫಿ ಸ್ನಾಕ್ಸ್ ಬರ್ರಿ. ಈಗ coffee snacks break live end ಆಗಿದೆ, ಮತ್ತೆ ವಾಚ್ ಮಾಡಿ.
ಏ, ಬ್ಯಾಗ್ ಬೇಡವಾ? ಇಲ್ಲೇ ಇರ್ಲಾ?
ಯಾಕೆ ಕಾಫಿ ಬಾ, ಎನರ್ಜಿ ಡ್ರಿಂಕ್ ಕುಡ್ಸ್ಕೊಬತ್ತೀನಿ.
ಇವನ್ ಮಕ್ಕಳು.